Prema Kavya ಅಂತಿದೆ, ಬಟ್ ಕಾವ್ಯಂಗೆ ಸದ್ಯಕ್ಕೆ ಪ್ರೇಮ, ಪ್ರೀತಿ, ಪ್ರಣಯ ಅದೆಲ್ಲ ಮುಖ್ಯ ಅಲ್ವೇ ಅಲ್ಲ. ಕಾವ್ಯಂಗೆ ಇವಾಗ ಅವಳ ಕನಸು ತುಂಬಾ ಮುಖ್ಯ. ಅವಳ ಕನಸು ಏನಪ್ಪಾ ಅಂದ್ರೆ, ಏನೋ ಹೆಣ್ಮಕ್ಳಿಗೆ ಮೋಟಿವೇಟ್ ಮಾಡುವಂತ ಪಾತ್ರ ಇದು. ಹೆಣ್ಮಕ್ಳು ಸೈಂಟಿಸ್ಟು ಆಗ್ಬೋದು, ಭೂಮಿನ್ ಬೇಕಾದ್ರೂ ಅಲ್ಲಾಡಿಸ್ಬೋದು ಹೆಣ್ಮಕ್ಳು ಅಂತ ಪ್ರೂವ್ ಮಾಡುವಂತ ಪಾತ್ರ ಇದು. ಪಾತ್ರ ನನ್ಗೆ ಇಷ್ಟ ಆಗಿದ್ದು ಮೇನ್ ಆಗಿ ಅವಳ ಪಾತ್ರಕ್ಕೆ, ಅವಳ ದಿಟ್ಟತನಕ್ಕೆ, ಅವಳ ಕಾನ್ಫಿಡೆನ್ಸ್ಗೆ, ಅದ್ರಲ್ಲಿ ಅವಳಿಗಿರುವಂತ ಮೃದು ಹೃದಯಕ್ಕೆ ನನಗೆ ತುಂಬಾ ಇಷ್ಟ ಆಯ್ತು ಕಾವ್ಯ.
ದೇವ್ರೇ ನಮ್ಮಪ್ಪ, ಈ ಪ್ರಾಜೆಕ್ಟ್ನ ಓಕೆ ಮಾಡ್ಬಿಡಪ್ಪ, ನಮ್ ಕನ್ಸೆಲ್ಲ ನನ್ಸಾಗ್ಬಿಡುತ್ತೆ.
ತಗೊಳಮ್ಮ ಕಾವ್ಯ, ನಿನ್ನ ಆಸೆನ ಭಗವಂತ ಖಂಡಿತವಾಗ್ಲೂ ಈಡೇರಿಸ್ತಾನೆ.
ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ತಸ್ಮಿಯಾ ಬೇಗಂ. ಸೊ ಆಗ್ಲೇ ಹೇಳ್ದಾಗೆ Prema Kavya ಧಾರಾವಾಹಿ ತಂಡದವ್ರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಸದ್ಯಕ್ಕೆ ನಮ್ಮ ಜೊತೆ ಆ ಸೀರಿಯಲ್ನ ಇನ್ನೊಬ್ಬ ನಟಿ ಕಾವ್ಯ ಅವರು ನಮ್ಮ ಜೊತೆಗಿದ್ದಾರೆ, ವೈಷ್ಣವಿ ಅವರು. ಸೊ ಮಾತಾಡ್ಸ್ತಾ ಹೋಗೋಣ. ಹಾಯ್ ವೈಷ್ಣವಿ, ಹೇಗಿದ್ದೀರಾ?
ಹಲೋ, ನಾನ್ ಚೆನ್ನಾಗಿದ್ದೀನಿ, ನೀವು?
ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಮೊದಲನೇದಾಗಿ ಈ ಒಂದು ಸೀರಿಯಲ್ನ ನಿಮ್ಮ ಪಾತ್ರದ ಕಿರು ಪರಿಚಯ ಮಾಡಿ ನಮ್ಮ ಆಡಿಯನ್ಸ್ಗೆ.
ಖಂಡಿತ. ಕಾವ್ಯ ತುಂಬಾ ಮಹತ್ವಾಕಾಂಕ್ಷಿ. ಅವಳಿಗೆ Prema Kavya ಅಂತಿದೆ, ಬಟ್ ಕಾವ್ಯಂಗೆ ಸದ್ಯಕ್ಕೆ ಪ್ರೇಮ, ಪ್ರೀತಿ, ಪ್ರಣಯ ಅದೆಲ್ಲ ಮುಖ್ಯ ಅಲ್ವೇ ಅಲ್ಲ. ಕಾವ್ಯಂಗೆ ಇವಾಗ ಅವಳ ಕನಸು ತುಂಬಾ ಮುಖ್ಯ. ಅವಳ ಕನಸು ಏನಪ್ಪಾ ಅಂದ್ರೆ, ಒಂದೊಳ್ಳೆ ಸೈಂಟಿಸ್ಟ್ ಆಗ್ಬೇಕು, ಏರೋಸ್ಪೇಸ್ ಸೈಂಟಿಸ್ಟ್ ಆಗ್ಬೇಕು ಅನ್ನೋದು ಅವಳ ಕನಸು. ಅದಕ್ಕಾಗಿ ಅವಳು ಶ್ರಮ ಪಡ್ತಿದ್ದಾಳೆ, ಓದ್ತಿದ್ದಾಳೆ, ಒಂದೊಳ್ಳೆ ಟೀಮ್ ಸೇರ್ಬೇಕು ಅಂತಿದ್ದಾಳೆ. ಯಾವ್ದಾದ್ರು ಒಂದೊಳ್ಳೆ ಇನ್ಸ್ಟಿಟ್ಯೂಟ್, ನಾಸಾನೋ ಇಸ್ರೋನೋ ಹತ್ರ ಒಂದೊಳ್ಳೆ ಇನ್ಸ್ಟಿಟ್ಯೂಟ್ ಸೇರ್ಬೇಕು, ಒಳ್ಳೆ ಸೈಂಟಿಸ್ಟ್ ಟೀಮ್ ಜೊತೆ ಇರ್ಬೇಕು, ರಾಕೆಟ್ ಬಿಡೋ ಟೀಮಲ್ಲಿ ಅವಳು ಒಬ್ಳಾಗಿರ್ಬೇಕು ಅನ್ನೋದು ಅವಳ ತುಂಬಾ ದೊಡ್ಡ ಕನಸು ಅಂತ ಹೇಳ್ಬೋದು, ಮೇಜರ್ ಕನಸು ಅಂತ ಹೇಳ್ಬಹುದು.
ಓಕೆ, ನಿಮ್ಗೆ ಫಸ್ಟ್ ಆಫ್ ಆಲ್ ಈ ಒಂದು ಪಾತ್ರವನ್ನ ಯಾರು ಅಪ್ರೋಚ್ ಮಾಡಿದ್ರು ಅಂಡ್ ನೀವು ಈ ಪಾತ್ರ ಸೆಲೆಕ್ಟ್ ಮಾಡೋದಕ್ಕೆ ಆ ಒಂದು ಸ್ಟ್ರಾಂಗ್ ರೀಸನ್ ಏನು?
ನನಗೆ ಈ ಪಾತ್ರ ಆಕ್ಚುಲಿ ಫಸ್ಟ್ ಬಂದಿದ್ದು ಪಾತ್ರ ಬೇರೆ, ಆಮೇಲೆ ನನಗೆ ಕರೆಕ್ಟಾಗಿ ಕ್ಲಾರಿಟಿ ಇರಲಿಲ್ಲ. ತದನಂತರ ನಮ್ಮ ನಿರ್ದೇಶಕರು ಕಮ್ ಪ್ರೊಡ್ಯೂಸರ್ ಬಂದು ನಮಗೆ ಹೇಳಿದ್ದು, ಇಲ್ಲ ಈ ತರ ಈ ಪಾತ್ರ ಅಂತ. ನನಗೆ ಸ್ಟಾರ್ಟಿಂಗು ಹೌದಾ ಅಂತ ಕೇಳಿದೆ. ತದನಂತರ ಕರೆಕ್ಟಾಗಿ ಕೂರಿಸ್ಕೊಂಡು ನನಗೆ ಈ ಪಾತ್ರ ಹೇಗೆ ಏನು ಎತ್ತ ಅಂತ ಹೇಳಿದಾಗ ತುಂಬಾ ಖುಷಿ ಆಯ್ತು. ಯಾಕೆ ಅಂದ್ರೆ ಏನೋ ಹೆಣ್ಮಕ್ಳಿಗೆ ಮೋಟಿವೇಟ್ ಮಾಡುವಂತ ಪಾತ್ರ ಇದು. ಹೆಣ್ಮಕ್ಳು ಸೈಂಟಿಸ್ಟು ಆಗ್ಬೋದು, ಏನು ಭೂಮಿನ್ ಬೇಕಾದ್ರೂ ಅಲ್ಲಾಡಿಸ್ಬೋದು ಹೆಣ್ಮಕ್ಳು ಅಂತ ಪ್ರೂವ್ ಮಾಡುವಂತ ಪಾತ್ರ ಇದು. ಸೊ ಡೆಫಿನೆಟ್ಲಿ ನಂಗೆ ಈ ಪಾತ್ರ ನನ್ಗೆ ಇಷ್ಟ ಆಗಿದ್ದು ಮೇನ್ ಆಗಿ ಅವಳ ಪಾತ್ರಕ್ಕೆ, ಅವಳ ದಿಟ್ಟತನಕ್ಕೆ, ಅವಳ ಕಾನ್ಫಿಡೆನ್ಸ್ಗೆ, ಅದ್ರಲ್ಲಿ ಅವಳಿಗಿರುವಂತ ಮೃದು ಹೃದಯಕ್ಕೆ ನನಗೆ ತುಂಬಾ ಇಷ್ಟ ಆಯ್ತು ಕಾವ್ಯ.
ಎಸ್, ನೀವು ಹೇಳಿದ್ರಿ ಹೆಣ್ಮಕ್ಳು ಏನ್ ಬೇಕಾದ್ರೂ ಮಾಡ್ತಾರೆ ಅಂತ. ಇನ್ನೊಂದು ಪಾಯಿಂಟ್ ಏನಂದ್ರೆ, ಸಮ್ಟೈಮ್ಸ್ ನಮ್ಗೆ ನಮ್ಮ ಜೀವನದಲ್ಲಿ ಈ ತರ ಆಗ್ತೀವಿ ಅಂತ ಅನ್ಕೊಂಡೇ ಇರಲ್ಲ, ಅದನ್ನೆಲ್ಲ ನಮ್ಮ ಪಾತ್ರ ಮಾಡಿಸುತ್ತೆ. ಈಗ ಸ್ಪೇಸ್ ಸೈಂಟಿಸ್ಟ್ ಅದು ನಿಜವಾಗ್ಲೂ ಆಗ್ಬೇಕು ಅಂದ್ರೆ ಚಿಕ್ಕ ಚಿಕ್ಕ ವಿಚಾರ ಅಲ್ವೇ ಅಲ್ಲ ಅಲ್ವಾ? ಸೊ ಇದ್ರಲ್ಲಿ ಆ ಒಂದು ಕನ್ಸು ನನ್ಸಾಗ್ತದೆ.
ನನಗ್ ತುಂಬಾ ಖುಷಿ ಇದೆ. ಒಬ್ಬ ಆರ್ಟಿಸ್ಟ್ಗೆ ಇರುವಂತ ಶಕ್ತಿನೇ ಅದು. ನಾವು ಏನು ಓದಿರ್ಲಿ, ಏನ್ ಓದಿಲ್ದೆ ಇರ್ಲಿ, ನಾವು ಲಾಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಸೈಂಟಿಸ್ಟ್ ಆಗ್ಬಹುದು, ಅಥವಾ ಕೆಲಸದವ್ರು ಆಗ್ಬಹುದು. ಒಬ್ಬ ಆರ್ಟಿಸ್ಟ್ ತನ್ನಲ್ಲಿರೋ ಶಕ್ತಿನ ತನ್ನ ಆರ್ಟಿಸ್ಟು ಅನ್ನೋದನ್ನ ಪ್ರೂವ್ ಮಾಡ್ಕೊಳಕ್ಕಿರುವಂತ ಅವಕಾಶ ಇದು. ಸೊ ಖಂಡಿತವಾಗ್ಲೂ it feels great to be an artist in that term.
ಇದರಲ್ಲಿ ಸ್ಪೇಸ್ ಸೈಂಟಿಸ್ಟ್ ಆಗ್ಬೇಕು ಅನ್ನೋದು ನಿಮ್ ಕನ್ಸು, ಬಟ್ ಪ್ರಾಜೆಕ್ಟ್ ಎಲ್ಲ ಕಿತ್ತಾಕಿ ಫುಲ್ ಧ್ವಂಸ ಮಾಡ್ಬಿಟ್ರು. ಬಟ್ ಅವರಿಂದನೇ ಅಂದ್ರೆ ನಿಮ್ಮ ಸ್ಪೇಸ್ ಸೈಂಟಿಸ್ಟ್ ಆಗ್ಬೇಕು ಅಂದ್ರೆ ಅವರೇ ಮೇಜರ್ ಕಾರಣ ಆಗಿರ್ತಾರ ಹೆಂಗೆ ಅಂತ?
ಗೊತ್ತಿಲ್ಲ, ವಿಧಿಲಿಖಿತ ಹೇಗೆ ಅಂತ ಹೇಳಕ್ ಬರೋದಿಲ್ಲ, ನಾಳೆ ಏನು ಅಂತ ಗೊತ್ತಿಲ್ಲ. ಇವತ್ತಿನ ದಿನದಲ್ಲಿ ನನಗೆ ಅವ್ರ ಕಂಡ್ರೆ ಆಗೋದಿಲ್ಲ. ಯಾಕೆ ಅಂದ್ರೆ ನನ್ನ ಕನ್ಸನ್ನ, ನನ್ನ ಪ್ರಾಜೆಕ್ಟ್ನ ಹಾಳು ಮಾಡಿರೋಂಥವ್ರು, ನುಚ್ಚುನೂರು ಮಾಡಿರೋಂಥವ್ರು. ಸೊ ಖಂಡಿತವಾಗ್ಲೂ ಇವತ್ತಿನ ದಿನದಲ್ಲಿ ನನಗೆ ಅವ್ರಂದ್ರೆ ಇಷ್ಟ ಇಲ್ಲ. ಮುಂದೆ ಅವ್ರು ನನಗೆ ಸಹಾಯ ಮಾಡ್ತಾರ ಅಥವಾ ನನ್ನ ಜೀವನಾನೇ, ಇರೋ ಜೀವನಾನು ಹಾಳು ಮಾಡ್ತಾರ, ಏನಾಗುತ್ತೆ ಗೊತ್ತಿಲ್ಲ. ಅವರ ಪಾತ್ರ ನನ್ನ ಜೀವನದಲ್ಲಿ ಏನಿದೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಮುಂದೆ ಏನಾಗುತ್ತೆ, ಮುಂದೆ ಹೇಗೆ ಕರ್ಕೊಂಡು ಹೋಗುತ್ತೆ ಜೀವನ, ಹೇಗೆ ಕರ್ಕೊಂಡು ಹೋಗುತ್ತೆ ವಿಧಿ ಅನ್ನೋದನ್ನ ನಾವು ನಾಳಿನ ದಿನಗಳಲ್ಲೇ ನಾವು ನೋಡ್ಬೇಕಾಗತ್ತೆ.
ಇವಾಗಂತೂ ನಿಮ್ ಪ್ರಾಜೆಕ್ಟ್ ನ ಫುಲ್ ಹಾಳು ಮಾಡಿದ್ದಾರೆ. ಸೊ ಈ ಮೂಲಕ ಒಂದು ನಿಮ್ಮ ರೀತಿಯಲ್ಲಿ ಒಂದು ಕೋಪ ಹೊರ ಹಾಕೋದ್ರೆ ಯಾವ ರೀತಿ ಹೊರ ಹಾಕ್ತೀರಾ?
ನಾನು ಸದ್ಯಕ್ಕೆ ಕೋಪ ಹೊರಹಾಕೋದು ಅಂದ್ರೆ ನನಗೆ ಪೂರ್ತಿ ಕೋಪ ಅನ್ನೋಕ್ಕಿಂತ ಎಲ್ಲೊಂದ್ ಕಡೆ ಆ ದುಃಖನೂ ಇದೆ. ಯಾಕಂದ್ರೆ ಅಷ್ಟು ಕಷ್ಟಪಟ್ಟು ಶ್ರಮ, ಒಂದು ಪ್ರಾಜೆಕ್ಟ್ನ ಥೀಸಿಸ್ನ ರೆಡಿ ಮಾಡ್ಬೇಕಂದ್ರೆ ತಮಾಷೆ ಅಲ್ಲ. ಸೊ ಅಷ್ಟು ಕಷ್ಟಪಟ್ಟಿರ್ತೀನಿ, ಅಷ್ಟು ವರ್ಷಗಳ ಕಾಲ ಕಷ್ಟಪಟ್ಟು ಹಾಳು ಮಾಡಿರೋದು. ನನ್ನ ಕೋಪ ಹೊರ ಹಾಕೋದಿಲ್ಲ ನಾನು. ಮತ್ತೆ ನನ್ನ ಪ್ರಾಜೆಕ್ಟು ಮತ್ತೆ ಅದನ್ನ ರೀಬಿಲ್ಡ್ ಮಾಡೋದಕ್ಕೆ ನಾನು ಮೇನಾಗಿ ನನ್ನ ಗುರಿ ಕಡೆ ನಾನು ಇದು ಮಾಡ್ತೀನಿ. ಎಲ್ಲಾದ್ರೂ ಕೋಪ ತೀರಿಸ್ಕೊಳ್ಳೋಂಥ ಅವಕಾಶ ಬಂತು ಅಂದ್ರೆ ಆ ಸಿಚುವೇಶನ್ಗೆ ತಕ್ಕನಂಗೆ ನಾನು ಕೋಪ ತೀರಿಸ್ಕೊಳ್ಳೋ ರೀತಿ ನೋಡ್ತೀನಿ.
ಓಕೆ, ಅಂಡ್ ಈ ಪಾತ್ರಕ್ಕೆ ನೀವು ಯಾವ ರೀತಿ ತಯಾರಿ ನಡೆಸಿದ್ರಿ ಅಂತ ಹೇಳೋದಾದ್ರೆ?
ಈ ಪಾತ್ರ ನನಗೆ ಫಸ್ಟು ಈ ಪಾತ್ರ ಅಂತ ಹೇಳಿದಾಗ್ಲೇ ಖುಷಿ ಆಯ್ತು. ಈ ಪಾತ್ರದ ಬಗ್ಗೆ ಒಂದಷ್ಟು ಕಡೆ ಕೂತ್ಕೊಂಡು ಫಸ್ಟ್ ಪಾತ್ರ ಏನು ಅಂತ ತಿಳ್ಕೊಂಡು, ಯಾಕೆ ಅಂದ್ರೆ ಒಂದು ಪಾತ್ರ ಮಾಡ್ಬೇಕಂದ್ರೆ ವೈಷ್ಣವಿಯಿಂದ ನಾವು ಒಂದ್ಸಲ ಮೇಕಪ್ ಹಾಕಿದ್ವಿ ಅಂದ್ರೆ ನಾವು ಕಾವ್ಯ ಆಗ್ತೀವಿ, ನಾವು ಕಾವ್ಯ ಆಗ್ಲೇಬೇಕು. ಸೊ ಹಾಗಿದ್ದಾಗ ಕಾವ್ಯನ ರೀತಿ ನೀತಿ ಎಲ್ಲ ತಿಳ್ಕೊಳ್ಳೇಬೇಕು. ಅವಳು ಹೇಗ್ ಕೂತ್ಕೊಂಡ್ರೆ ಹೆಂಗ್ ಕೂತ್ಕೋತಾಳೆ, ನಿಂತ್ಕೊಂಡ್ರೆ ಹೇಗ್ ನಿಂತ್ಕೋತಾಳೆ. ನಾವು ತಯಾರಿ ಅನ್ನೋಕ್ಕಿಂತ ಮುಖ್ಯವಾಗಿ ಆ ಪಾತ್ರ ಯಾರು ಸೃಷ್ಟಿ ಮಾಡಿರ್ತಾರೋ ಅವ್ರ ಹತ್ರ ಕೂತ್ಕೊಂಡು ನಿಮ್ಮ ಪಾತ್ರ ಹೇಗಿದೆ ಅಂತ ಕೇಳ್ಬೇಕಾಗತ್ತೆ. ಅದು ನನಗೆ ಕರೆಕ್ಟಾಗಿ ಬ್ರೀಫಿಂಗ್ ಕೊಟ್ಟಿದ್ದಾರೆ. ತದನಂತರ ನಾನು ಈ ಪಾತ್ರಕ್ಕೆ ನಾನು ಎಷ್ಟು ಕೊಡಬಹುದು, ಅಷ್ಟು ನಾನು ನನ್ನ ಕಡೆಯಿಂದ ಏನ್ ಆ್ಯಡ್ ಮಾಡಬಹುದು ಅದನ್ನ ನಾನು ಮಾಡ್ತೀನಿ. ಹಿಂಗಲ್ವಾ ಪಾತ್ರ, ಇದೇನಕ್ಕೆ ಮುಂದೆ ಬೇರೆ ಯಾರಾದ್ರೂ ಬಂದು ಹಿಂಗೆ ಪಾತ್ರ ಅಂದ್ರೆ ಮುಂದೆ ನಾನ್ ಇಲ್ಲ ಕಾವ್ಯ ಹಿಂಗಿರೋದು ಹಂಗಲ್ಲ ಅಂತ ಹೇಳ್ಬೇಕು. ಆ ರೀತಿ ನಾನು ತಯಾರಿ ಮಾಡ್ಕೋತಾ ಇದ್ದೀನಿ.
ಅಂಡ್ ಅದು ಪ್ರೋಮೋದಲ್ಲಿ ನೋಡಿದೆ, ಆಕ್ಷನ್ ಸೀಕ್ವೆನ್ಸ್ ಇರುತ್ತೆ. ಸೊ ಅಲ್ಲಿ ಶೂಟಿಂಗ್ ಯಾವ ರೀತಿ ನಡೀತಾ ಇತ್ತು, ಹೆಂಗಿತ್ತು ಅಲ್ಲಿ ಎಕ್ಸ್ಪೀರಿಯನ್ಸ್?
ಕ್ರೇಜಿ ಆಗಿತ್ತು. ಇನ್ನು ನಮಗೆ ಎಪಿಸೋಡ್ ಶೂಟಲ್ಲಿ ಕೂಡ ಒಂದು ಆಕ್ಷನ್ ಸೀಕ್ವೆನ್ಸ್ ಇದೆ ಮಹಾದೇವ್ ಅವ್ರದ್ದು. ತುಂಬಾ ನಮ್ಮ ಡೈರೆಕ್ಟರ್ ಅಂತೂ ನೆಕ್ಸ್ಟ್ ಲೆವೆಲ್ ಎಫರ್ಟ್ ಕೊಟ್ಟು, ನಮ್ಮ ಮಹಾದೇವ್ ಅವರು ಅಷ್ಟೇ, ರಘು ಅವರು ಅಷ್ಟೇ, ಮತ್ತೆ ನಮ್ಮ ಡೈರೆಕ್ಟ್ರು ಅಷ್ಟೇ ನೆಕ್ಸ್ಟ್ ಲೆವೆಲ್ ಎಫರ್ಟ್ ಕೊಟ್ಟು, ಇದು ಸೀರಿಯಲ್ಗೆ ಇಷ್ಟು ಮಾಡ್ತಾರ ಅನ್ನೋ ಲೆವೆಲ್ಗೆ ಮಾಡಿದ್ದಾರೆ ಮಾತ್ರ. ಆ ಡೆಡಿಕೇಶನ್ ನೋಡಿದ್ರೆ ನಮಗ್ ತುಂಬಾ ಖುಷಿ ಆಗುತ್ತೆ. ಅಂತ ಡೆಡಿಕೇಟೆಡ್ ಪ್ರಾಜೆಕ್ಟ್ ಅಲ್ಲಿ ನಾವಿದೀವಿ ಅಂತ ತಿಳ್ಕೊಳ್ಳೋದಿಕ್ಕೆ ನಮಗ್ ಅದು ರಿಯಲೈಸ್ ಆದ್ರೆ ನಮ್ಗೆ ಇನ್ನೂ ಖುಷಿ ಆಗುತ್ತೆ. ವಾವ್, ಈ ಟೀಮಲ್ಲಿ ನಾವು ವರ್ಕ್ ಮಾಡ್ತಿದೀವಿ. ಸೊ that ಅವ್ರು ಡೆಡಿಕೇಶನ್ ಕೊಡೋದು ನೋಡಿದ್ರೆ ನಮಗೂ ಇನ್ನೂ ಡೆಡಿಕೇಶನ್ ಕೊಡ್ಬೇಕು ಅನ್ಸುತ್ತೆ. So yeah, definitely.
Okay, and ನಿಮ್ಮನ್ನ ಸ್ಟಾರ್ಟಿಂಗ್ ಫಸ್ಟ್ ನೋಡಿದಾಗ ನನಗೆ ಹೆಸರು ಬಂದಿದ್ದು ರಾಶಿ ಅಂತ. ಆ ಆಟೋ ಡ್ರೈವರ್ ಪಾತ್ರ ಇತ್ತಲ್ಲ, ಅದೇ ನನಗೆ ಕಣ್ಣಿಗೆ ಕಂಡಿದ್ದು. Because ಆ ಪಾತ್ರ ಅಷ್ಟು ಪ್ರಭಾವ ಬೀರಿತ್ತು. ಅದು ಕೂಡ ಕಲರ್ಸ್ ಕನ್ನಡದಲ್ಲೇ ಪ್ರಸಾರ ಕಾಣ್ತಾ ಇತ್ತು. ಹಂಗೆ ಕಾವ್ಯ ಪಾತ್ರ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರ್ಬೋದು ಅಂತ?
ಕಾವ್ಯ ಪಾತ್ರ ಖಂಡಿತವಾಗ್ಲೂ ಪ್ರಭಾವ ಬಿದ್ದೇ ಬೀರುತ್ತೆ.
ಎಷ್ಟರ ಮಟ್ಟಿಗೆ ಪ್ರಭಾವ ಬೀರುತ್ತೆ ಅನ್ನೋದು ನೀವು ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ. ಯಾಕೆಂದ್ರೆ ಕಾವ್ಯ ನಾನು ಆಗ್ಲೇ ಹೇಳ್ದಾಗೆ ತುಂಬಾ ದಿಟ್ಟ ಮಹಿಳೆ, ಅವಳು ತುಂಬಾ ಸ್ಟ್ರಾಂಗ್ ವುಮೆನ್. ಅವಳ ಕನಸು ಆಕಾಂಕ್ಷೆನೆ ಮುಖ್ಯ ಆಗುತ್ತೆ. ಸೊ ಹಾಗೆ ಕನಸು ಆಕಾಂಕ್ಷೆನೆ ಮುಖ್ಯ ಆದಾಗ ಎಲ್ಲರಿಗೂ ಹೌದಲ್ವಾ, ಎಷ್ಟೋ ಜನ ಹೆಂಗಸರು ಮನೆಯಲ್ಲಿ ಮದ್ವೆ ಕೂತ್ಕೊಂಡ್ಬಿಟ್ಟಿರ್ತಾರೆ, ಅವ್ರ ಕನಸೇ ಏನು ಇರುತ್ತೆ, ಇನ್ನೇನೋ ಮಾಡ್ತಿರ್ತಾರೆ. ಹೌದಲ್ವಾ, ನಾನು ಇದಾಗ್ಬೇಕು ಅಂತ ಅನ್ಕೊಂಡಿದ್ದೆ ಅಲ್ವಾ, ಯಾಕೆ ಹಿಂಗಾಗೋದು ಅಂದ್ಬಿಟ್ಟು ಮತ್ತೆ ಅವರು they restart their life. ಕನ್ಸು ಕಾಣೋದಕ್ಕೆ ಯಾವ್ದು ವಯಸ್ಸಿಲ್ಲ, ಅದನ್ನ ನನ್ಸ್ ಮಾಡ್ಕೊಳ್ಳೋದಕ್ಕೂ ಯಾವ್ದು ವಯಸ್ಸಿಲ್ಲ. ಸೊ ಏನೇ ಏಜ್ ಆಗಿರ್ಬೋದು ಅವ್ರು ಮತ್ತೆ ರೀಸ್ಟಾರ್ಟ್ ಮಾಡಬಹುದು ಲೈಫು. ಆ ರೀತಿ ತುಂಬಾ ಜನಕ್ಕೆ ಮೋಟಿವೇಟು ಆಗುತ್ತೆ ಡೆಫಿನೆಟ್ಲಿ ಈ ಪಾತ್ರ. ಸೊ ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ ಅಂತ ನಾನು ನಂಬಿದ್ದೀನಿ.
ಓಕೆ, ಫೈನಲಿ ಸೀರಿಯಲ್ ನೋಡುವಂತಹ ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇದೇ ಆಗಸ್ಟ್ 4ನೇ ತಾರೀಕು ನಾವು ಬರ್ತಾ ಇದ್ದೀವಿ Prema Kavya ಅಂತ. ದಯವಿಟ್ಟು ನೋಡಿ 6:30ಗೆ ನಿಮ್ಮ ಕಲರ್ಸ್ ಕನ್ನಡದಲ್ಲಿ. ಖಂಡಿತವಾಗ್ಲೂ ತುಂಬಾ ಒಳ್ಳೆ ಕತೆಗಳಿದೆ. ನಾವು ಈ ಪ್ರಾಜೆಕ್ಟ್ ಅಲ್ಲಿ ಮಾಡ್ತಿದೀವಿ ಅಂತ ಹೇಳ್ತಿಲ್ಲ, ಬಟ್ ಒಬ್ಬ ಆಡಿಯನ್ಸ್ ಆಗಿ ನೋಡಿದ್ರು ಕೂಡ, ನನಗೆ ಒಬ್ಬ ಆರ್ಟಿಸ್ಟ್ ಆಗಿ ನೋಡಿದ್ರು ಕೂಡ ನನಗೆ ಈ ಕತೆಗಳು, ಈ ಪಾತ್ರಗಳು ತುಂಬಾ ಇಷ್ಟ ಆಯ್ತು. ಎರಡು ವಿಭಿನ್ನ ಕತೆಗಳು. ಸೊ ಖಂಡಿತವಾಗ್ಲೂ ನೋಡಿ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಅಂತ ನನ್ನ ನಂಬಿಕೆ ಇದೆ. So please watch.
ನನಗೆ ಕೂಡ ತುಂಬಾ ಕ್ಯೂರಿಯಾಸಿಟಿ ಇದೆ ಮಹಾದೇವ್ ಕಾವ್ಯ ಪ್ರೇಮ ಯಾವ ರೀತಿ ಇರುತ್ತೆ ಅಂತ. ಸೊ ನಾನು ಕೂಡ ತುಂಬಾ ತುಂಬಾ ಕಾತರದಿಂದ ಕಾಯ್ತಾ ಇದ್ದೀನಿ. ಅಂಡ್ ನಿಮ್ಮ ಎಪಿಸೋಡ್ ಕೂಡ ಅಷ್ಟೇ 1000+ ಎಪಿಸೋಡ್ ಆಗಲಿ ಅಂತ ನಾನು ಹಾರೈಸ್ತೀನಿ. Thank you, thank you so much.